ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಅವರಿಕಾಯಿ ಹೊಲ್ದಾಗ ಬಂದೀನಿ ನೋಡಿ. ಈಗ ಅವರಿಕಾಯಿನ ನಾನು ಹರಿಬೇಕು. ಈಗ ಇಟ್ಟತನ ನಾನು ಮೇವನ್ನ ಎಲ್ಲ ಎಮ್ಗಳಿಗೆ ಹಾಕಿ ನೀರು ಕುಡಿಸಿ ಬಂದೀನಿ. ಈಗ ಟೈಮ 12:30 ಆಗಿದೆ. 12:30 ಟೈಮ್ ಆಗಿದೆ. ಅದಕ್ಕೆ ನಾನು ಇಂಥ ಬಿಸಿಲಾಗೆ ಅವರಿಕಾಯಿ ಹರಿಯೋದು ಆಗುತ್ತೇನೋ ಇಲ್ಲ ಅದಕ್ಕೆ ನಾನು ಬಿಸಿಲಾಗೆ ಹರಿಲಾಕ ಬಂದೀನಿ. ಅವರಿಕಾಯಿ ಇಲ್ಲಿ ಬದ್ನಿಕಾಯಿ ಹಾಕಿದೆವು. ಬದ್ನಿಕಾಯಿ ಇಷ್ಟು ಹಾಕಿದೆವು. ಬದ್ನಿಕಾಯಿ ಗಿಡ ಎಲ್ಲ ಒಣಗೋಗಿದೆ, ಅದು ಚಲೋ ಬಂದಿಲ್ಲ, ಅದು ರೋಗ ಬಿದ್ದಿದೆ. ಇಲ್ಲಿ ನಮ್ಮ ಬಾವಿ ಇದೆ. ಬಾವಿ ಹೆಂಗೆ ತುಂಬಿದೆ ನೋಡಿ. ಇದು ಬಾವಿಂದೇ ನೀರು ನಾನು ಪ್ರತಿದಿನ ಉಣ್ಸೋದು. ನಾಳೆಗೆ ನಾನು ನೀರು ಉಣಿಸ್ಬೇಕಾ. ಇಲ್ಲಿ ಇನ್ನೊಂದು ಬಾವಿ ಇದೆ, ಅಲ್ಲಿಂದ ಪೈಪ್ ಹಾಕಿ ತೊಗೊಂಡು ಬಂದಿದ್ದೇವೆ ನೀರು. ಈ ಬದ್ನಿಕಾಯಿ ಒಂದು ಒಂದು ಇಟ್ಟು ಹತ್ತಿಲ್ಲ ನಮ್ಗೆ. ಬದ್ನಿಕಾಯಿ ಲಾಸ್ ಆಯಿತು. ಬದ್ನಿಕಾಯಿ ಗಿಡ ಚಲೋ ಬರಲಿಲ್ಲ. ಅವರಿಕಾಯಿ ಚಲೋ ಬಂದಿದೆ. ಅವರಿಕಾಯಿ ಹ್ಯಾಂಗೆ ಹತ್ತಿದೆ ಅಂತ ನೋಡಿ. ಅವರಿಕಾಯಿ ಹೆಂಗೆ ಹತ್ತಿದೆ, ಮ್ಯಾಲೆ ತಾರು ಕಟ್ಟೀನಿ ಮತ್ತು ತಂತಿ ಕಟ್ಗೆ ಹಾಕಿಸಿನ ಇಲ್ಲಿ ಕಟ್ಗೆ ಹಾಕೀನಿ. ಕಟ್ಗೆ ಹಾಕಿ ಅದ್ರ ಮ್ಯಾಲೆ ತಾರನ್ನು ಕಟ್ಟೀನಿ. ಇಲ್ಲಿ ನೋಡಿ, ತಾರು ಕಟ್ಕಿಸಿನ ಮ್ಯಾಲೆ ಏರ್ಸೀನಿ. ಅದು ವಜ್ಜೆ ಆಗಿ ತೆಳಗೆಲ್ಲ ಬಂದುಬಿಟ್ಟೈತೆ. ಮತ್ತು ಅವರಿಕಾಯಿ ಹೂ ಹೆಂಗೆ ಬಿಟ್ಟಿದೆ, ಎಷ್ಟು ಚಂದ ಕಾಣಿಸ್ತೈತಲ್ಲ ಹೂ ಅವರಿಕಾಯ್ದು. ನಾ ಪ್ರತಿದಿನ ಇದೇ ಹೊಲ್ದಾಗಿನ ಇದೇ ಕೆಲಸ, ಮನ್ಯಾಗಿನ ಮಾಡೋದಾಗನ ಹೊಲ್ದಾಗ ಬಂದಂದ್ರೆ ಇದೇ ಕೆಲಸ ಮಾಡ್ಬೋದು ನಾನು. ಅದಕ್ಕೆ ನಾನೀಗ ಅವರಿಕಾಯಿ ಹರಿಬೇಕು. ಹರಿದಾದ್ಮೇಲೆ ಮತ್ತು ಇನ್ನೂ ಟೈಮ್ ಭಾಳ ಇರ್ತೀರಲ್ಲ, ಮತ್ತು ಮಳೆ ಬಂತಂದರೆ ಅವರಿಕಾಯಿ ಇಲ್ಲೇ ಉಳಿತೆ. ಅದಕ್ಕೆ ನಾನು ಅವರಿಕಾಯಿ ಹರಿಲಾಕ ಬಂದಿರೋದು. ಇವತ್ತಿಂದ ಕೆಲಸ ನಂದು. ಮತ್ತು ಈ ಕಡೆ ನಮ್ಮ ತೊಗರಿ ಹಾಕಿದೆವು. ನಾವು ಹಳ್ಳಿ ಜನನ ಪ್ರತಿದಿನ ಇದೇ ಕೆಲಸ ಮಾಡೋದು. ಮನ್ಯಾಗಿಂದ ಆದಂದರೆ ಇಲ್ಲಿ ಬಂದಂದರೆ ಇದೇ ಕೆಲಸ ಮಾಡ್ಕೋತ ಕುಂದಿರ್ತೇವೆ ನಾವು. ಮನ್ಯಾಗ ಕುಂದ್ರಲ್ಲ ನಾವು. ಮನ್ಯಾಗ ಕೂತಂದ್ರೆ ಏನು ಮಾಡ್ಬೇಕು ಸುಮ್ಮನೆ? ಹುಡುಗರು ಸಾಲಿಗೆ ಹೋಗ್ಬಿಡ್ತಾರೆ. ಇಲ್ಲಿ ನೋಡಿ ತೊಗರಿನ, ಇನ್ನೂ ಹೂ ಹಾಕಿಲ್ಲ ತೊಗರಿನ, ಹೂ ಬಿಟ್ಟಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಬಿಡೋಕೆ ಚಾಲು ಆಗಿದೆ ಹೂನ. ಹಲೋ ಫ್ರೆಂಡ್ಸ್, ನಾನು ಅವರಿಕಾಯಿ ಹರಿತೀನಿ ಅಂತ ಹೇಳಿದ್ರಲ್ಲ ನಿಮ್ಗೆ. ಈಗ ಬಂದೀನಿ ನೋಡಿ. ಈಗ ಚಾಲು ಮಾಡೀನಿ. ಈಗ ಟೈಮು 2 ಗಂಟೆ ಆಗಿದೆ. ಭಾಳ ಬಿಸಿಲಿದೆ. ಭಾಳ ಇಂಥ ಬಿಸಿಲಾಗೆ ನಾನು ಹರಿದೀನಿ. ಇನ್ನೊಂದು ತುಸು ಉಳಿದಿದೆ ಹರಿಯೋದು, ಆಮೇಲೆ ಹರಿತೀನಿ. ಭಾಳ ಬಿಸಿಲಿದೆ, ಅದಕ್ಕೆ ಕುಂದಿರ್ತೀನಿ. ನಾ ಅಷ್ಟು ಎಷ್ಟು ಹರಿದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಚೀಲ ತುಂಬ ಅವರಿಕಾಯಿನ.
ಒಂದು ಚೀಲ ತುಂಬ ಒಂದು ಅವರೆಕಾಯಿ ಹರಿದೀನಿ. ಇನ್ನೂ ಒಂದು ಚೀಲ ಆಗುತ್ತೆ ಅವರೆಕಾಯಿ ಹರಿಯೋದು. ಅಷ್ಟರೊಳಗೆ ನನಗೆ ಇನ್ನು 6 ಗಂಟೆ ಆಗುತ್ತೇನೋ ಅನಿಸುತ್ತೆ. ಈಗ ಭಾಳ ಬಿಸಿಲಿದೆ, ಬಿಸಿಲು ಭಾಳ ಹತ್ತಾಕತೈತಿ, ಬೇಸ್ರ ಬಂದೈತೆ ಬಿಸಿಲಾಗ ಮಾಡೋ ಕೆಲಸ ನನಗೆ. ಅದಕ್ಕೆ ನಾನು ಸ್ವಲ್ಪ ನೆರಳಾಗ ಕುಂದಿರ್ಬೇಕಂತ ಮಾಡೀನಿ. ಇಂಥ ಬಿಸ್ಲಾಗ ಕೆಲಸ ಮಾಡ್ಬೇಕಂದ್ರೆ ತಲೆ ಭಾಳ ನೋವಾಗುತ್ತೆ, ತಲೆನೇ ನೋವಾಗೋದು ನಮ್ಮ ಬಿಸಿಲಾಗ, ಮತ್ತು ಏನೂ ಆಗಲ್ಲ ನಮ್ಗೆ. ನಾ ಪ್ರತಿದಿನ ಇದೇ ಕೆಲಸ ಮಾಡ್ತೀನಿ. ನಾವು ಹುಡುಗರು ಮನ್ಯಾಗ ಬಿಟ್ಟು ಬಂದೀನಿ ಇವತ್ತು. ಶಾಲಿ ಇವತ್ತು ಸೂಟಿ, ದಸರಾ ಅಮಾವಾಸ್ಯೆ ಸೂಟಿ ಅದಲ್ಲ, ಅದಕ್ಕೆ ಮನ್ಯಾಗೆ ಅದಾರ ಹುಡುಗರು. ನಾ ಒಬ್ಬಾಕಿನೇ ಬಂದೀನಿ ಹೊಲದಾಗ ಕೆಲಸ ಮಾಡ್ಕೋತ. ಬಿಸ್ಲಾಗ ಬ್ಯಾಡ ಹುಡುಗರು ಅದ್ಕೇಶಿನ ಅದು ಒಬ್ಬಾಕಿನೇ ಮಾಡೋದು ನನ್ನ ಕೆಲಸ. ನನಗೆ ಯಾರೂ ಹೆಲ್ಪ್ ಮಾಡೋರು ಇಲ್ಲ. ನಮ್ಮ ಯಜಮಾನ್ ಮುಂಜಾನೆ 10 ಗಂಟೆಗೆ ಅವ್ರು ಹೋಗಿಬಿಡ್ತಾರೆ ಹಾಲು ತಗೊಂಡು. ನಾನು ಆರು ಎಮ್ಮೆ ಇದೆ, ಒಂದು ಆಕಳು ಇದೆ ಕರು. ಇಷ್ಟು ಎಲ್ಲ ಮೇವು ಹಾಕ್ಕೊಂಡು ಮತ್ತು ಈ ಕಬ್ಬಿಗೆ, ಈ ಅವರೆಕಾಯಿಗೆ, ಬದ್ನೆಕಾಯಿಗೆ ಇವಕ್ಕೆಲ್ಲ ನೀರು ಬಿಡ್ಕೋತ ನಾ ಕುಂದಿರ್ತೀನಿ ದಿನ ಪ್ರತಿದಿನ ಇದೇ ಕೆಲಸ ನಾನು ಮಾಡ್ತೀನಿ. ನಾವು ರೈತರ ಕೆಲಸ ಮಾಡ್ತೀನಿ ನಾನು. ಅದಕ್ಕೆ ನಿಮ್ಗೆ ಹೇಳ್ಕೊಡಾಕತ್ತೀನಿ. ನೀವು ನನ್ನ ವಿಡಿಯೋನ ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ನಮಸ್ಕಾರ, ಬಾಯ್.